ಹಾಯ್ ಫ್ರೆಂಡ್ಸ್, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಕೆ ಎಸ್ ಆರ್ ಟಿ ಸಿನಿಂದ ಒಂದು ನೋಟಿಫಿಕೇಷನ್ ಹೊರಡಿಸಿದ್ದಾರೆ. ಯಾವುದು ನೋಟಿಫಿಕೇಷನ್ ಅಂದರೆ ನೀವು ಇಲ್ಲಿ ನೋಡಬಹುದು. ಜಾಹೀರಾತು ಸಂಖ್ಯೆ ಒಂದು ಬಾರ್ ಎರಡು ಸಾವಿರದ ಇಪ್ಪತ್ತರನ್ವಯ ಹುಮ್ನಾಬಾದ್ ಚಾಲನಾ ವೃತ್ತಿ ಪರೀಕ್ಷೆಯಲ್ಲಿ ನಲವತ್ತೆಂಟು ಹಾಗೂ ಅದಕ್ಕಿಂತ ಹೆಚ್ಚಿನ ಅಂಕ ಪಡೆದಿರುವುದನ್ನು ಪರಿಗಣಿಸಿ ನಿಂಗ ನಿಮ್ಮನ್ನು ನಿಗಮದಲ್ಲಿ ತಾತ್ಕಾಲಿಕವಾಗಿ ತೊಂಬತ್ತು ದಿನಗಳ ಮೂರು ತಿಂಗಳು ಅವಧಿಗೆ ಮಾಹಿಯಾನ ರೂಪಾಯಿ ಇಪ್ಪತ್ತೊಂದು ಸಾವಿರ ಸಂಚಿತ ವೇತನ ಹಾಗೂ ಅನುಚಿತ ಭತ್ಯೆದೊಂದಿಗೆ ಪ್ರೋತ್ಸಾಹಧನ ಬಳಸಿಕೊಳ್ಳಲು ನಿರ್ಧರಿಸಲಾಗಿದೆ. ಈ ಸಂಬಂಧ ದಿನಾಂಕ ಇಪ್ಪತ್ತ ನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಬೆಳಿಗ್ಗೆ ಎಂಟು ಮೂವತ್ತಕ್ಕೆ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಕೇಂದ್ರ ಕಚೇರಿ, ಶಾಂತಿನಗರ, ಬೆಂಗಳೂರು ಇಲ್ಲಿ ನಡೆಯುವ ಕೌನ್ಸಿಲಿಂಗ್ನಲ್ಲಿ ಖುದ್ದು ಹಾಜರಾಗಿ ನಿಮ್ಮ ಇಚ್ಛೆಯುಳ್ಳ ವಿಭಾಗ ತಮ್ಮ ಇಚ್ಛೆಯುಳ್ಳ ವಿಭಾಗ ಚಾಮರಾಜನಗರ, ರಾಮನಗರ ಮತ್ತು ಚಿಕ್ಕಬಳ್ಳಾಪುರ ಆಯ್ಕೆ ಮಾಡಿಕೊಳ್ಳಲು ಸೂಚಿಸಲಾಗಿದೆ. ನೋಡಿ ಫ್ರೆಂಡ್ಸ್, ಇದು ಒಂದು ಒಳ್ಳೆಯ ಅವಕಾಶ ಅಂತಲೇ ಹೇಳಬಹುದು. ಯಾರ ಒಂದು ಚಾಲನಾ ವೃತ್ತಿ ಪರೀಕ್ಷೆ ಹುಮ್ನಾಬಾದಿನಲ್ಲಿ ಆಲ್ರೆಡಿ ಆಗಿದೆ ಅಂಥವರಲ್ಲಿ ನಲವತ್ತ ಎಂಟು ಅಥವಾ ನಲವತ್ತ ಎಂಟರ ಮೇಲೆ ಯಾರು ತಮ್ಮ ಒಂದು ಟ್ರ್ಯಾಕ್ ಟೆಸ್ಟಿನಲ್ಲಿ ಚಾಲನಾ ವೃತ್ತಿ ಪರೀಕ್ಷೆಯಲ್ಲಿ ಅಂಕ ಪಡೆದಿದ್ದೀರಿ ಅಂಥವರಿಗೆ ಮೂರು ತಿಂಗಳುಗಳ ಒಂದು ಪ್ರೋತ್ಸಾಹಧನ ಪ್ರೋತ್ಸಾಹಧನದ ಸಂಬಳ ನೀಡಿ ಅವರನ್ನು ಆಯ್ಕೆ ಮಾಡಿಕೊಳ್ಳಲು ಅವರು ಇಪ್ಪತ್ತ ನಾಲ್ಕನೇ ತಾರೀಕಿಗೆ ಕೌನ್ಸಿಲಿಂಗ್ ಇಟ್ಟಿದ್ದಾರೆ. ಯಾರ ಒಂದು ನಲವತ್ತ ಎಂಟು ಅದರ ಮೇಲೆ ಅಂಕ ನೀವು ಸ್ಕೋರ್ ಮಾಡಿದ್ದೀರಿ, ನೀವು ಶಾಂತಿನಗರ ಕೇಂದ್ರ ಕಚೇರಿ ಬೆಂಗಳೂರಿಗೆ ಹೋಗಿ ನೀವು ಅಲ್ಲಿ ಸ್ಕೋರ್ ಪಟ್ಟಿಯನ್ನು ತೋರಿಸಿ ನಿಮಗೆ ಬೇಕಾಗುವ ಈ ಒಂದು ಮೂರು ಡಿಪೋನಲ್ಲಿ ಚಾಮರಾಜನಗರ, ರಾಮನಗರ, ಚಿಕ್ಕಬಳ್ಳಾಪುರದಲ್ಲಿ ಕರ್ತವ್ಯವನ್ನು ನಿರ್ವಹಿಸಲು ಅವರು ಅವಕಾಶ ಮಾಡಿಕೊಡುತ್ತಾರೆ. ಈ ಮಾಹಿತಿ ನೀವು ಆದಷ್ಟು ಶೇರ್ ಮಾಡಿ, ಯಾಕಂದರೆ ಇಪ್ಪತ್ತ ನಾಲ್ಕನೇ ತಾರೀಕಿಗೆ ಕೌನ್ಸ್ಲಿಂಗ್ ಇರುವ ಕಾರಣ ಈ ಒಂದು ಎರಡು ದಿನ ಅಷ್ಟೇ ಇದೆ. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು. ಯಾರ ಆಲ್ರೆಡಿ ಹುಮ್ನಾಬಾದಿನಲ್ಲಿ ಚಾಲನಾ ವೃತ್ತಿ ಪರೀಕ್ಷೆ ಆಗಿದೆ ಅಂತೆ ಅಂಥವರಿಗಷ್ಟೇ ಈ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಯಾಕಂದರೆ ನಿಮಗೆ ಗೊತ್ತಿದೆ, ಆಲ್ರೆಡಿ ತುಂಬ ಒಂದು ಡಿಪೋನಲ್ಲಿ ಹೊರಗುತ್ತಿಗೆ ಆಧಾರದ ಮೇಲೆ ಡ್ರೈವರನ್ನು ತೆಗೆದುಕೊಳ್ಳುತ್ತಾ ಇದ್ದಾರೆ. ಸೊ ಸೊ ಇದು ಒಂದು ಗುಡ್ ನ್ಯೂಸ್ ಅಂತಲೇ ಹೇಳಬಹುದು. ಯಾಕಂದರೆ ಯಾರ ಒಂದು ನಲವತ್ತ ಎಂಟರ ಮೇಲೆ ನೀವು ಸ್ಕೋರ್ ಮಾಡಿದ್ದೀರಿ, ನಿಮ್ಮ ಒಂದು ಅಪಾಯಿಂಟ್ಮೆಂಟ್ ಲೆಟರ್ ಸಲುವಾಗಿ ನೀವು ವೇಟ್ ಮಾಡುವ ಅವಶ್ಯಕತೆ ಇಲ್ಲ. ಇದು ಅವರು ಪ್ರೋತ್ಸಾಹಧನದ ಮೇಲೆ ಮೂರು ತಿಂಗಳುಗಳಷ್ಟೇ ಅವರು ನಿಮ್ಮನ್ನು ಅಪಾಯಿಂಟ್ ಮಾಡಿಕೊಳ್ಳುತ್ತಾ ಇದ್ದಾರೆ. ಬಟ್ ಆಮೇಲೆ ನಿಮಗೆ ನಲವತ್ತೆಂಟರ ಮೇಲೆ ನಿಮ್ಮ ಸ್ಕೋರ್ ಆದರೆ ನೀವು ಖಂಡಿತವಾಗಿಯೂ ಕೂಡ ನಿಮ್ಮ ಒಂದು ಸೆಲೆಕ್ಟ್ ಆಗುತ್ತೀರಿ. ಆಮೇಲೆ ನೀವು ಅಲ್ಲೇ ನಿಮ್ಮ ಒಂದು ಕರ್ತವ್ಯ ಕೂಡ ನೀವು ಕಂಟಿನ್ಯೂ ಮಾಡಬಹುದು, ನಿಮಗೆ ಎಕ್ಸ್ಪೀರಿಯನ್ಸ್ ಕೂಡ ಆಗುತ್ತದೆ. ಸೊ ಇದು ಒಂದು ಒಳ್ಳೆಯ ಅವಕಾಶ ಕೂಡ ಇದೆ. ಸೊ ಯಾರ ಒಂದು ನಲವತ್ತೆಂಟರ ಮೇಲೆ ಸ್ಕೋರ್ ಆಗಿದೆ ಎಲ್ಲರೂ ಕೂಡ ನೀವು ಈ ಒಂದು ಮೂರು ಯಾವುದಾದರೂ ಡಿಪೋನಲ್ಲಿ ಹೋಗಿ ನೀವು ಕರ್ತವ್ಯವನ್ನು ನಿರ್ವಹಿಸಿ.